Hi hello friends, welcome back to my channel D S P vlogs. ನಾನು ಸುಷ್ಮಿತಾ. ಸೊ ತುಂಬ ದಿನನೇ ಆಗಿಬಿಟ್ಟಿತ್ತು ವ್ಲಾಗ್ಸ್ ಮಾಡಿ. ನಿಮಗೆ ಗೊತ್ತಲ್ವ, ಪಾಪು ಇರೋದ್ರಿಂದ ನನಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡೋಕ್ಕಾಗೋದಿಲ್ಲ. ಸೊ ಪರವಾಗಿಲ್ಲ, ಸ್ವಲ್ಪ ದಿನ ಬ್ರೇಕ್ ತೊಗೊಳ್ಳೋಣ ಅಂತೇಳಿ ಬ್ರೇಕ್ ತೊಗೊಂಡಿದ್ದೆ. ಇವತ್ತು ಆ್ಯಕ್ಚುಲಿ ಬುಧವಾರ, ಹುಣ್ಣಿಮೆ ಇರೋದ್ರಿಂದ ಮನೆ ಕೆಲಸ ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಡೆ, ಬಟ್ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಎರಡೂವರೆ ಆಗ್ತಾ ಬರ್ತಾಯಿದೆ. ಹಾಗಾಗಿ ಪಾಪುಗೆ ಮೀಲ್ ರೆಡಿ ಮಾಡಿಬಿಡೋಣ ಅಂತೇಳಿ ಎಲ್ಲ ಕೂಗ್ಸೋಕೆ ಇಟ್ಟೋಗಿದೆ ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ. ಅವನಿಗೇನಿಲ್ಲ, ಇವತ್ತು ನಾನು ರೈಸ್ ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಸ್ವಲ್ಪ ಇತ್ತು. ಸೊ ಎಲ್ಲನೂ ಹಾಕಿ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ಕಿಚಡಿ ಥರ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ನಿಮಗೂ ರೆಸಿಪಿ ಕೂಡ. ಸ್ಮ್ಯಾಶ್ ಎಲ್ಲ ಮಾಡಿದ್ಮೇಲೆ ಈ ಥರ ಬರುತ್ತೆ ರೈಸು. ಸ್ವಲ್ಪ ಜಾಸ್ತಿನೇ ಆಗಿದೆ, ನೋಡೋಣ ಅವ್ನು ಎಷ್ಟು ತಿನ್ನಿಸ್ತೀನಿ. ನಾನೇನು ಫೋರ್ಸ್ ಫೀಡ್ ಮಾಡೋದಿಲ್ಲ, ಎಷ್ಟು ತಿಂತೀನಿ ಎಷ್ಟು ತಿನ್ನಿಸ್ತೀನಿ. ಈ ಥರ ಬಂದಿದೆ. ಆಲ್ಮೋಸ್ಟ್ ಫೋರ್ ಫೈವ್ ವಿಷಲ್ಸ್ ಹಾಕ್ಸ್ಕೊಂಡಿದ್ದೀನಿ, ಸ್ಟಿಲ್ ಇನ್ನೂ ಬೇಯಬೇಕು ಅದು. ಸೊ ಸ್ಮ್ಯಾಶ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಇನ್ನು ಸ್ವಲ್ಪ ಸ್ಮ್ಯಾಶ್ ಆಗಲಿ. ಪಾಪು ಅವ್ರ ಅಜ್ಜಿ ಹತ್ರ ಇದ್ದಾನೆ, ಸೊ ಕರ್ಕೊಂಡು ಬಂದುಬಿಡೋಣ ಈಗ ಹೋಗಿ. ಅವ್ನು ಅಲ್ಲಿ ಬಿಟ್ಟಿದ್ದೆ, ನಾನು ಸ್ನಾನ ಮಾಡ್ತಿದ್ನಲ್ಲ, ಅದಕ್ಕೋಸ್ಕರ ತುಂಬಾ ಟೈಮ್ ಆಗಿಬಿಡ್ತು. ಬನ್ನಿ ಫಸ್ಟ್ ಅವನಿಗೆ ಊಟ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಬಾಪು. ಓಕೆ, ಈಗ ಪಾಪುದು ಮೀಲೆಲ್ಲ ರೆಡಿಯಾಗಿದೆ, ನೋಡ್ಬೋದು ನೀವು, ಈ ಥರ ಬಂದಿದೆ. ಏನಿಲ್ಲ, ಇದಕ್ಕೇನೆ ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸ್ಬಿಡ್ತೀನಿ ಅಷ್ಟೇ. ಅವ್ನ ಮೂಡ್ ಚೆನ್ನಾಗಿದ್ರೆ ತಿಂತಾನೆ. ಬಾಚಿನಿ. ಅವನಿಗೆ ಇವತ್ತು ಸ್ನಾನ ಮಾಡಿಸಿರೋದ್ರಿಂದ ಬೆಳಗ್ಗೆ ತಿಂಡಿ ಮಾಡಿಸಿದ್ದು ಕೂಡ ಲೇಟ್ ಆಯಿತು. ಸೊ ಹಾಗಾಗಿ ಪರವಾಗಿಲ್ಲ, ಮ್ಯಾನೇಜ್ ಆಗುತ್ತೆ, ಊಟ ಲೇಟಾಗಿ ಕೊಟ್ಟರು ಅಂತೇಳಿ ಮಾಡ್ತಾಯಿದ್ದೀನಿ. ಪ್ರಿಪೇರ್ ಏನೋ ಮಾಡಿಬಿಡ್ಬೋದು, ಬಟ್ ಈಗ ಅವ್ನು ತಿನ್ಸೋದೇನೆ ತುಂಬ ದೊಡ್ಡ ಟಾಸ್ಕು. ನೋಡಿ, ನಾನು ಊಟ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಥರ ಕಾಯ್ತಾ ಇದ್ದೀನಿ. ಇವನು ನೋಡಿದ್ರೆ ಈ ಥರ ಆಟ ಆಡ್ತಾ ಇದ್ದಾನೆ. ಇವನಿಗೆ ಬೆಳಗ್ಗೆನೆ ಸ್ನಾನ ಮಾಡಿಸಿ ಬಿಡೋದೆಲ್ಲ ವೇಸ್ಟು. ಅಪ್ಪ ಈ ಕಡೆ ತಿರುಗು, ಹಾಯ್ ಮಾಡುಮ. ಈ ಕಡೆ ತಿರುಗ್ಬಿಟ್ಟು ಮಾಡಬೇಕು ಚಿನ್ನಮ್ಮ. ಬಿಟ್ಟರೆ ಇವನು ಆಟ ಆಡ್ತಾನೆ ಇರ್ತಾನೆ. ಫಸ್ಟ್ ಅವ್ನಿಗೆ ಊಟ ಮಾಡಿಸ್ಬಿಡ್ತೀನಿ. ಬನ್ನಿ, ಯಾರಿದ್ದೀರಾ? ನಾನು ಮಾತಾಡಿಸಿ ಬನ್ನಿ. ಟೇಸ್ಟಿ.
ಹೀಗೆ ಅವನಿಗೆ ಮೊಬೈಲ್ ತೋರಿಸ್ಕೊಂಡು ಹಾಗೆ ಊಟ ಮಾಡಿಸ್ತಾಯಿದ್ದೆ, ಊಟ ಮಾಡಲ್ಲ ಅಂತ ಇದ್ದೆ. ಅದಕ್ಕೋಸ್ಕರ ಎನಿ ಟೈಮ್ ಏನೋ ಒಂದು ಮೊಬೈಲ್ ನೋಡೋದಿಲ್ಲ, ಅವನೇ ಇಷ್ಟಪಡೋದಿಲ್ಲ ಮೊಬೈಲ್ ನೋಡೋದಕ್ಕೆ. ಬಟ್ ಎಮರ್ಜೆನ್ಸಿ ಅಂದಾಗ ಈ ಥರ ಏನಾದ್ರು ಒಂದು ಹಾಕ್ಕೊಟ್ಬಿಟ್ರೆ ಅವ್ನ ಪಾಡ್ಗೆ ಅವ್ನು ನೋಡ್ಕೊಂಡು ಅವ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ತಿನ್ನೋಕೆ ಟ್ರೈ ಮಾಡ್ತಾ ಇರ್ತಾನೆ. ಸೊ ನನ್ನ ಮಗನ ಊಟ ಎಲ್ಲ ಇವಾಗ ಮುಗೀತು. ಟೈಮ್ ಆಲ್ರೆಡಿ ಮೂರು ಮುಕ್ಕಾಲಾಗಿದೆ. ಅವನಿಗೆ ಎರಡೂವರೆಗೆ ನಾನು ತಿನ್ಸೋಕೆ ಶುರು ಮಾಡಿದ್ದು, ಮೂರು ಮುಕ್ಕಾಲು ಮುಗಿಸಿದ್ದಾನೆ. ಅವನದು ಯಾವಾಗಲೂ ಇದೇ ಕತೆ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಈಗ ಅಭ್ಯಾಸ ಆಗ್ಬಿಟ್ಟಿದೆ. ಅವ್ನು ತಿನ್ನೋದೇ ಲೇಟ್ ಆಗ ಅಂತ ನಿಧಾನಕ್ಕೆ ತಿನ್ನಿಸ್ತೀನಿ. ನನಗೂ ಕೂಡ ತುಂಬ ಹೊಟ್ಟೆ ಹಶ್ವಾಗ್ತಿದೆ. ಸೊ ಬೆಳಗ್ಗೆ ಸ್ವಲ್ಪ ವಾಂಗಿಬಾತ್ ಮಾಡಿದ್ದೆ, ಅದನ್ನೇ ಬಿಸಿ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ ಇವಾಗ. ನಿಮ್ಮನೇಲೂ ಈಗೇನ ಕಮೆಂಟ್ ಮಾಡಿ. ನನಗೆ ಮಧ್ಯಾಹ್ನ ಟೈಮ್ ಲಂಚ್ ಮಾಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಟಿಫನೇ ತಿಂದಿರ್ತೀನಿ. ಏನೋ ಮಧ್ಯಾಹ್ನ ಊಟ ಮಾಡ್ಬೇಕಂತಾನೆ ಅನ್ಸೋದಿಲ್ಲ, ಯಾಕಂತ ಹೇಳಿ ಗೊತ್ತಿಲ್ಲ. ಸೊ ಮಧ್ಯಾಹ್ನ ಊಟದ ಮೇಲೆ ನಾನೇನು ಅಷ್ಟು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಏನಿದೆ ಟಿಫನ್ ಏನು ಮಾಡಿರ್ತೀನಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಬಿಡ್ತೀನಿ. ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ನನ್ನ ಮಗ ಇಲ್ಲೇ ಕೂತಿದ್ದಾನೆ. ಬರೋ ತನಕ ಇದೇ ಥರ ಕೂತ್ಕೊಂಡು ನನ್ನ ಜೊತೆ ಕಂಪ್ನಿ ಕೊಡ್ತಾ ಇರ್ತಾನೆ. ಅಲ್ಲ ಪಪ್ಪು, ನೀರು ಪಪ್ಪು. ಸೊ ಪಾಪನೆಲ್ಲ ಮಲಗಿಸ್ ಬಂದೆ, ಸ್ಕಿನ್ ತುಂಬಾ ಡ್ರೈ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಫೇಸ್ ಪ್ಯಾಕ್ ಮಾಡೋಣ ಅಂತೇಳಿ ಬಂದೆ. ಇದಕ್ಕೆ ಈ ಪ್ಯಾಕ್ ಮಾಡೋದಕ್ಕೆ ಏನು ಜಾಸ್ತಿ ಏನು ಕಷ್ಟ ಇಲ್ಲ. ಒಂದು ಚಿಕ್ಕ ಬೌಲ್ಗೆ ಸ್ವಲ್ಪ ಮೊಸರು ಮತ್ತು ಕಾಫಿ ಪೌಡರ್, ನೀವು ಯಾವ್ದು ಯೂಸ್ ಮಾಡ್ತೀರ ಆ ಕಾಫಿ ಪೌಡರ್ ಯೂಸ್ ಮಾಡ್ಬೋದು. ಬಟ್ ಚಕೋರಿ ಅಂತ ಹೇಳ್ತಾರಲ್ವ, ಅದು ಸ್ವಲ್ಪ ಕಮ್ಮಿ ಇರೋದು ಯೂಸ್ ಮಾಡಿ. ಚಕೋರಿ ಜಾಸ್ತಿ ಇದ್ದರೆ ಸ್ಕಿನ್ನು ಡಾರ್ಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಚಕೋರಿ ಕಮ್ಮಿ ಇರೋದನ್ನ ನೋಡಿ ಸೆಲೆಕ್ಟ್ ಮಾಡಿ. ಸೊ ನಮ್ಮ ಮೈಸೂರು ಸೈಡೆಲ್ಲ ಗಾಯತ್ರಿ ಕಾಫಿ ಪುಡಿಯೋರಂತ ಸಿಗುತ್ತೆ, ಗಾಯತ್ರಿ ಕಾಫಿ ಪೌಡರ್, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಒನ್ ಟೇಬಲ್ ಸ್ಪೂನಷ್ಟು ಕರ್ಡ್ ತೊಗೋತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಫಿ ಪೌಡ್ರ್ ಹಾಕೋತೀನಿ ಇವಾಗ. ಕಾಫಿ ಪೌಡ್ರ್ ಎಲ್ಲಿಟ್ಟೆ? ಕಾಫಿ ಪೌಡರ್ ಖಾಲಿಯಾಗಿದೆ. ಆಲ್ಮೋಸ್ಟ್ ನಮ್ಮನೆ ನಾವು ಟೀನೇ ಕುಡಿಯೋದು. So one table one table ಸ್ಪೂನಷ್ಟು ಕರ್ಡ್ಗೆ ಸ್ವಲ್ಪ ಕಾಫಿ ಪೌಡ್ರ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಲೆಮನ್ ಕೂಡ ಯೂಸ್ ಮಾಡ್ಬೋದು. ನಾನು ಲೆಮನ್ ಅಷ್ಟು ಪ್ರಿಫರ್ ಮಾಡೋದಿಲ್ಲ, because lemon ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗೋದಿಲ್ಲ, ಬರ್ನ್ ಮಾಡಿಬಿಡುತ್ತೆ ಸ್ಕಿನ್ ಅಂತೇಳಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫಸ್ಟು ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಬಿಡಿ.
ಈ ಥರ ಬಂದಿದೆ ಪ್ಯಾಕು. ಸೊ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಷ್ಟೇ ಇವಾಗ. ಈ ಪ್ಯಾಕು ನಮ್ಮ ಫೇಸಲ್ಲಿರೋ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕಮ್ಮಿ ಮಾಡುತ್ತೆ. ಅದೇ ಥರ ಪಿಂಪಲ್ಸ್ ಮಾರ್ಕ್ ಏನೇ ಇದ್ದರೂ ಕೂಡ ಅದು ಕೂಡ ತುಂಬ ಬೇಗ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಇದನ್ನು ಡೈಲಿ ಕೂಡ ಯೂಸ್ ಮಾಡ್ಬೋದು. ಕರ್ಡಲ್ಲಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಳ್ಳಿ ಮಾಡೋಕ್ಕೆ ಮುಂಚೆ. ನೆಕ್ಸ್ಟು ನೀವು ಇದಕ್ಕೆ ಸ್ವಲ್ಪ ಕಾಫಿ ಪೌಡ್ರು ಮಿಕ್ಸ್ ಮಾಡಿ ಈ ಥರ ಹಚ್ತಾ ಬಂದರೆ ತಕ್ಷಣ ನಿಮ್ಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೂ ಕಂಟಿನ್ಯೂ ಸೆವೆನ್ ಡೇಸ್ ಆದ್ರೂ ಇದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾವು ವೈಟ್ ಆಗ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಫೇಸ್ ತುಂಬಾ ಗ್ಲೋಯಿಂಗಾಗಿ ಕಾಣುತ್ತೆ. ಗ್ಲೋ ಫೇಸ್ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಫೇಸ್ ಪ್ಯಾಕೆಲ್ಲ ಹಾಕಿ ಹಾಗೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಜೆ ಹಾಗೆ ಬಿಡ್ತು ಅಷ್ಟರಲ್ಲಿ ಆಗಲೇ ಆರು ಗಂಟೆ ಆಗ್ತಾ ಬರ್ತಾಯಿದೆ. ಸೊ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಫುಲ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು. ಹಾಗೆ ಅರಿಶಿನ ಕುಂಕುಮ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಮುಂದೆನೇ ಎಕ್ಕದ ಗಿಡ ಬೆಳೆದಿದೆ. ಸೊ ಆ ಹೂವು ಕೂಡ ನಾನು ಮುಡಿಸ್ತೀನಿ ವಾರ ಮಾಡಿದಾಗೆಲ್ಲ. ಗುರುವಾರ ಇವತ್ತು ನಮ್ಮನೆ ವಾರ ಕೂಡ, ಸಾರಿ ಇವತ್ತು ಬುಧವಾರ. ಹಾಗೆ ಎಕ್ಕದ ಹೂವೆಲ್ಲ ತೊಗೊಬಂದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಮುಡಿಸಿ ಪೂಜೆ ಮಾಡಿಬಿಡೋಣ ಅಂಥೇಳಿ. ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಬಾಗಿಲನ್ನೆಲ್ಲ ನೀಟಾಗಿ ಗುಡಿಸಿ ಹಾಲು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಓಂ ಮತ್ತು ಸ್ವಸ್ತಿಕ್ ಬಾಗಿಲ ಮೇಲೆ ಬರೆಯೋದ್ರಿಂದ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಈ ಥರ ಬಾಗಿಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೊಸ್ದಾಗಿ ಬರ್ಕೋತೀನಿ. ನಾನೇ ಹಾಲು ಅರಿಶಿನದಲ್ಲಿ ಬರೆಯೋಕ್ಕೆ ಹೋಗೋದಿಲ್ಲ. ನನ್ನ ಹಸ್ಬೆಂಡ್ ಮಂತ್ರಾಲಯ ಹೋಗಿದ್ದಾಗ ಗಂಧ ತೊಗೊಬಂದಿದ್ರು, ಸೊ ಅದನ್ನೇ ಯೂಸ್ ಮಾಡ್ಕೋತೀನಿ. ಅದರಲ್ಲೇ ನೀಟಾಗಿ ಓಂ ಮತ್ತು ಸ್ವಸ್ತಿಕ್ನ ಬರ್ಕೊಂಡೆ. ಬರ್ದು ಎಲ್ಲ ಅದಕ್ಕೆ ಸ್ವಲ್ಪ ಕುಂಕುಮ ಎಲ್ಲ ಇಟ್ಟು ಹಾಗೆ ಸ್ವಲ್ಪ ಗೆಜ್ಜೆ ವಸ್ತ್ರ ಇತ್ತು, ಅದನ್ನು ಕೂಡ ಹಾಕ್ಬೇಡ ಅಂತೇಳಿ ಹಾಕ್ಕೋತಾ ಇದ್ದೀನಿ. ನನಗೆ ಈ ಥರ ಬಾಗಿಲಿಗೆಲ್ಲ ರೆಡಿ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ಮಾಡೋದಕ್ಕೆ ನನಗೆ ತುಂಬ ಒಂಥರ ಖುಷಿ ಖುಷಿ ಅನಿಸ್ತಾ ಇರುತ್ತೆ, ಏನೋ ಒಂಥರ ಖುಷಿ ಮನಸ್ಸಿಗೆ. ಸೊ ಎಲ್ಲ ನೀಟಾಗಿ ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ಬಾಗಿಲೆಲ್ಲ ರೆಡಿ ಮಾಡಿಕೊಂಡೆ. ಇಷ್ಟ ಎಲ್ಲ ಮಾಡುವಷ್ಟರಲ್ಲಿ ಇನ್ನು ಬಾಗಿಲು ತೊಳೆದು ನೀಟಾಗಿ ರಂಗೋಲಿ ಬಿಟ್ಕೊಬೇಡ ಅಂತೇಳಿ ಆ ಕೆಲಸ ಕೂಡ ಶುರು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನ್ನ ಮಗ ಎದ್ಬಿಟ್ರೆ ನೆಕ್ಸ್ಟು ಅದನ್ನು ಕೂಡ ಮಾಡೋಕ್ಕಾಗಲ್ಲ. ಅವನು ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬಂದರೆ ಅವನ್ನೆಲ್ಲ ಕಿತ್ತಾಕ್ತಾ ಇರ್ತಾನೆ. ಸೊ ಬಾಗಿಲೆಲ್ಲ ತೊಳೆದು ರೆಡಿ ಮಾಡ್ಕೊಬಿಡ್ತಾಯಿದ್ದೀನಿ. ಹಾಗೆ ನಮ್ಮನೆ ಮುಂದೆ ಎಕ್ಕದ ಗಿಡ ಬೆಳೆದಿದೆ ಅಂದೆ ಅಲ್ವಾ, ಅದನ್ನು ಕೂಡ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದ್ರ ಮುಂದೆ ಸ್ವಲ್ಪ ಎಲ್ಲ ತೊಳ್ಕೊಂಡು ರಂಗೋಲಿ ಬಿಟ್ಕೊತಾ ಇದ್ದೆ. ಎಕ್ಕದ ಗುಡಕ್ಕೆ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಸೊ ಅದು ಕೂಡ ದೀಪ ಹಚ್ಚಿಡೋಣ ಅಂತೇಳಿ ರಂಗೋಲಿ ಎಲ್ಲ ಬಿಟ್ಟು ಕ್ಲೀನ್ ಮಾಡಿ ಸಂಜೆ ಪೂಜೆ ಮಾಡೋಕ್ಕೆ ಮುಂಚೆ ಅದು ಕೂಡ ನೀಟಾಗಿ ದೀಪ ಹಚ್ಕೊಂಡೆ. ನೋಡಿ ಈ ಥರ ಕಾಣ್ತಾಯಿದೆ, ಏನೋ ಒಂಥರ ಪಾಸಿಟಿವ್ ವೈಬ್ ಅನಿಸುತ್ತೆ ಈ ಥರ ಎಲ್ಲ ಮಾಡೋದ್ರಿಂದ. ಹಾಗೆ ಇವತ್ತು ಅಮ್ಮ ಹುಣ್ಣಿಮೆ ಅಲ್ವಾ, ಅದಕ್ಕೋಸ್ಕರ ಬಾಗಿಲಿಗೆ ನಿಂಬೆಹಣ್ಣು ಕೂಡ ಕುಯ್ಕೋತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆಲಿ ನಾನು ಈ ಥರ ಬಾಗಿಲಿಗೆ ಒಂಬತ್ತು ಸಲ ನೀವುಳಿಸಿ ಅಡ್ಡಡ್ಡ ಹೊಸ್ಲು ಮೇಲಿಟ್ಟು ಅಡ್ಡಡ್ಡ ಕಟ್ ಮಾಡಿಟ್ರೆ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಮನೆಯೊಳಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ನಮ್ಮಮ್ಮ ಈ ಥರ ಮಾಡ್ತಾಯಿದ್ರು, ನಾನು ಕೂಡ ಅದನ್ನು ಫಾಲೋ ಮಾಡ್ತೀನಿ. ಬಾಗಿಲಿಗೆಲ್ಲ ನಿಂಬೆಹಣ್ಣು ಕುಯ್ದಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿಡೋಣ ಅಂತೇಳಿ ಹೆಚ್ಚಿಟ್ಕೋತಾ ಇದ್ದೆ. ಇದಾದಮೇಲೆ ಇನ್ನೊಂದು ಸಲ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿಕೊಂಡ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮನೆಗೆ ಧೂಪ ಹಾಕೋತಾ ಇದ್ದೀನಿ. ಧೂಪ ಹಾಕೋದ್ರಿಂದ ಅದು ಫ್ರೇಗ್ರೆನ್ಸ್ ಕೂಡ ತುಂಬಾ ಖುಷಿ ಅನಿಸುತ್ತೆ. ಆ ಧೂಪ ಸ್ಮೆಲ್ಗೆ ಮನೆ ಒಂಥರ ಪಾಸಿಟಿವ್ ವೈಬ್ ಅನಿಸ್ತಾ ಇರುತ್ತೆ. ದೇವ್ರ ಸಾಂಗೆಲ್ಲ ಹಾಕ್ಬಿಟ್ಟಿರ್ತೀನಿ ಬ್ಯಾಕ್ಗ್ರೌಂಡಲ್ಲಿ, ಏನೋ ಒಂಥರ ಖುಷಿ ನೆಮ್ಮದಿ. ಅದಕ್ಕೋಸ್ಕರ ನಂಗೆ ಸಂಜೆ ಪೂಜೆ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಸಂಜೆ ಪೂಜೆ ಮಾಡೋದನ್ನೇ ಪ್ರಿಫರ್ ಮಾಡೋದು ನಾನು. ಹಾಗೆ ಯಾಕೋ ನನ್ನ ಮಗಂಗೆ ತುಂಬಾ ದೃಷ್ಟಿ ಆಗಿಬಿಟ್ಟಿತ್ತು. ಊಟ ಕೂಡ ಸರಿಯಾಗಿ ಮಾಡ್ತಾ ಇರಲಿಲ್ಲ ಅವನು. ತುಂಬ ಲೂಸ್ ಮೋಷನ್ ಮಾಡ್ಕೋತಾ ಇದ್ದ. ಅವ್ನು ಲೂಸ್ ಮೋಷನ್ ಅಂದರೆ ನಂಗೆ ಗೊತ್ತಾಗ್ಬಿಡುತ್ತೆ. ಫುಡ್ಡಲ್ಲಿ ನಾನು ಕರೆಕ್ಟಾಗಿ ಕೊಟ್ಟಿದ್ದರೂ ನನಗೆ ಅವ್ನಿಗೆ ಲೂಸ್ ಮೋಷನ್ ಆಗ್ತಾಯಿದೆ ಅಂದರೆ ದೃಷ್ಟಿ ಆಗಿದೆ ಅಂತ ಹೇಳಿ ನನಗೆ ಅರ್ಥ ಆಗುತ್ತೆ. ಹಾಗೆ ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಇವತ್ತು ತೆಗೆದ್ರೆ ತುಂಬ ಚೆನ್ನಾಗಿ ಕ್ಯೂರ್ ಆಗ್ತಾನೆ ಅಂತೇಳಿ ಇವತ್ತೇ ದೃಷ್ಟಿ ತಗೊಬೇಡ ಅಂತೇಳಿ ತೆಗಿತಾ ಇದ್ದೆ. ನನ್ನ ಮಗ ಕುತ್ಕೊಂಡು ನೋಡ್ತಾ ಇದ್ದಾನೆ, ಏನೋ ಮಾಡ್ತಾ ಇದ್ದಾಳೆ ಅಮ್ಮ ಅಂತೇಳಿ. ಬೆಂಕಿ ಇಟ್ಕೊಬಿಡ್ತಾನೆ ಅಂತ ಭಯ ಆಗ್ತಾ ಇರುತ್ತೆ. ಈಗ ಅವ್ನು ಮ್ಯಾನೇಜ್ ಮಾಡ್ಕೊಂಡು ದೃಷ್ಟಿ ತೆಗಿತಾ ಇದ್ದೀನಿ. ಈ ಥರ ಎಲ್ಲ ಮಾಡೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವನಿಗೆ ದೃಷ್ಟಿ ಎಲ್ಲ ತೆಗ್ದು ನೆಕ್ಸ್ಟ್ ಅವ್ನಿಗೆ ಊಟ ರೆಡಿ ಮಾಡಬೇಕು. ಊಟ ಎಲ್ಲ ಮಾಡಿಸಿ ಬೇಗ ಬೇಗ ಅವನನ್ನು ಮಲಗಿಸ್ಬಿಟ್ರೆ ಇವತ್ತಿನ ಡೇದು ಅವ್ನ್ದು ಏನೇನು ವರ್ಕ್ ಇತ್ತು ಎಲ್ಲ ಮುಗೀತೆ. ಒಂದು ಸ್ವಲ್ಪ ಹೊತ್ತು ಆಟಾಡಿ ಅವನು ಕೂಡ ಮಲ್ಕೊಬಿಡ್ತಾನೆ. ಅವನನ್ನು ಕೂಡ ಮಲಗಿಸಿ ನೈಟ್ ಊಟಕ್ಕೆ ಅಂತೇಳಿ ಮೆಂತೆ ಮತ್ತು ಪಾಲಕ್ ಯೂಸ್ ಮಾಡಿ ದಾಲ್ ಮಾಡ್ಕೊಂಡಿದ್ದೆ. ಈ ದಾಲ್ ನಂಗೆ ತುಂಬಾ ಇಷ್ಟ. ಆಂಧ್ರ ಸ್ಟೈಲ್ ಪಪ್ಪು ಅಂತ ಹೇಳ್ತಾರೆ ಅಲ್ವಾ, ಆ ರೆಸಿಪಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ಡೇ ಈ ಥರ ಇತ್ತು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ನನ್ನ ವೀಡಿಯೋಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.